ಸಂಚಿಕೆ ಶುರುವಿನಲ್ಲಿ ಸೂರ್ಯ, ಅಪ್ಪ ನಾನು ಮಾಡಿದ್ದೇನು ಸಾಧನೆ ಅಲ್ಲ, ಆದರೆ ನಾನು ಇಲ್ಬೆ ಇರ್ದಿದ್ದಾಗ ಮೀನಾ ಮಾಡಿದ ಸಾಧನೆ ಕೇಳಿದ್ರೆ ನೀವು ಮೆಚ್ಚುಗೆ ಪಟ್ಕೊತೀರಾ ಅಪ್ಪ ಅಂತ ಹೇಳ್ತಾನೆ ಸೂರ್ಯ. ಆಗ ಶಾಂತಿ ಇದ್ಕೊಂಡು, ಸಾಧನೆನ ನೆಟ್ಟಿಗೆ ಸಾಸಿವೆ ಹಾಕಿ ಎರಡು ದಿನ ಸಾರು ಸಾರು ಮಾಡಿಲ್ಲ, ಇವಳು ಸಾಧನೆ ಮಾಡಿಬಿಡ್ತಾಳ ಅಂತ ಹೇಳ್ತಿರ್ತಾಳೆ. ಆಗ ರಂಗನಾಥ್ಗೆ ಕೋಪ ಬಂದು, ನಿನ್ಗ್ಯಾಕೆ ನಿನ್ಗ್ಯಾರನ ಹೇಳಿದ್ರ, ನೀನು ನಂದೆಲ್ಲಿಕ್ಲಿ ಅಂತ ಬಂದ್ಬಿಡ್ತೀಯ, ಸುಮ್ಮನೆ ಇರೇ ಸ್ವಲ್ಪ ಹೊತ್ತು ಅಂತ ಹೇಳ್ತಿರ್ತಾನೆ ರಂಗನಾಥ್. ಕೆಂಪುರ್ಬೆ ಕಚ್ಚಿಸ್ಕೊಂಡವಳಂಗೆ ವಟ ವಟ ಅಂತಿರ್ತೀಯ ಯಾವಾಗ್ಲೂ, ಸುಮ್ಮನೆ ಇರೇ ಅಂತ ಹೇಳ್ತಾನೆ. ಆಗ ರಂಗನಾಥ್, ಏನಯ್ಯ ಸೂರ್ಯ ಅದು ಏನು ಹೇಳು ಅಂತ ಕೇಳ್ತಾನೆ. ಆಗ ಸೂರ್ಯ ಎದ್ಕೊಂಡು, ಅಪ್ಪ ಇವಳೊಂದು ಚೌಟ್ರಿ ಕೆಲಸ ಒಪ್ಕೊಂಡಿದ್ಲು, ಅದು ಗೊತ್ತಿರೋ ವಿಷಯನೇ ತಾನಯ್ಯ ಅಂತ ಹೇಳ್ತಾನೆ ರಂಗನಾಥ್. ಆಗ ಸೂರ್ಯ ಎದ್ಕೊಂಡು, ಅಪ್ಪ ಅದು ಆಗಲ್ಲಪ್ಪ. ಆಗ ಸೂರ್ಯ ಎದ್ಕೊಂಡು, ಅಪ್ಪ ಅದು ತುಂಬ ಮೋಸ ಆಗ್ಬಿಟ್ಟಿದೆ ನಿಮ್ಗೆ ಗೊತ್ತಾ ಅಂತ ಹೇಳ್ತಾನೆ. ಏನಯ್ಯ ಅದು ಅಂತ ಕೇಳ್ತಾನೆ ರಂಗನಾಥ್. ಆಗ ರವಿ ಕೂಡ, ಏನದಕ್ಕೆ ನೀವು ಏನು ಹೇಳೇ ಇಲ್ಲ, ನಾನು ಕೂಡ ಮನೆಯಲ್ಲೇ ಇದ್ದೀನಿ, ನೀವೇನು ಹೇಳೇ ಇಲ್ಲ ಅಂತ ಕೇಳ್ತಾನೆ ರವಿ ಕೂಡ. ಹಾಗೆ ಸೂರ್ಯ ಎದ್ಕೊಂಡು, ಅಪ್ಪ ನನಗೂ ಕೂಡ ಹೇಳಿಲ್ಲ, ಕೆಲಸ ಎಲ್ಲ ಮುಗಿದ ಮೇಲೆ ಇವತ್ತು ಬರೋವಾಗ ಈಗ ಹೇಳಿದಾಳೆ ಇವಳು ಅಂತ ಹೇಳ್ತಾನೆ ಸೂರ್ಯ. ಇರಯ್ಯ ಇರಯ್ಯರಷ್ಟು ಹೊತ್ತು ಅಂತ ಹೇಳಿ ರಂಗನಾಥ್ ಹೇಳ್ತಾ ಇರ್ತಾನೆ. ಏನು ತಾಯಿ ಮೀನಾ ಅದು ಅಂತ ಕೇಳ್ತಾರೆ ರಂಗನಾಥ್. ಆಗ ಮೀನಾ ಎದ್ಕೊಂಡು, ಮಾವ ನಾನು ಡೆಕೋರೇಷನ್ ಎಲ್ಲ ಮಾಡೋದಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ಅಡ್ವಾನ್ಸ್ ಇಸ್ಕೊಂಡಿದ್ದೆ, ಆಮೇಲೆ ಪೇಪರ್ಗೆ ಸೈನ್ ಮಾಡಿಸ್ಕೊಂಡಿದ್ರು, ಆಮೇಲೆ ತಿರ್ಗಾ ನಾನು ಹೋಗಿ ದುಡ್ಡು ಕೇಳೋದಕ್ಕೆ ಹೋದರೆ ದುಡ್ಡೆಲ್ಲ ಕೊಟ್ಬಿಟ್ಟಿದ್ದೀನಿ ಅಂತ ಪೇಪರ್ ತೋರಿಸ್ತಾ ಇದ್ರು ಮಾವ ಅಂತ ಹೇಳ್ತಿರ್ತಾಳೆ. ಅಗ್ರಿಮೆಂಟ್ ಪೇಪರ್ಗೆ ಸೈನ್ ಮಾಡಿಬಿಟ್ಟಿದೀಯಾ, ದುಡ್ಡೆಲ್ಲ ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ರು ಮಾವ ಅಂತ ಹೇಳ್ತಾಳೆ. ಹಾಗೆ ಆಮೇಲೆ ಅಂತ ಕೇಳಿದಾಗ ರಂಗನಾಥ್ ನಡೆದಿದ್ದ ವಿಷಯ ಎಲ್ಲ ಮೀನಾ ರಂಗನಾಥ್ ಹತ್ರ ಹೇಳ್ತಾಳೆ. ಅಲ್ಲ ತಾಯಿ, ಇಷ್ಟೆಲ್ಲ ಕಷ್ಟನ ಒಬ್ಬಳೇ ಅನುಭವಿಸಿದ್ಯಾ, ನಾವೆಲ್ಲ ಮನೇಲೇ ಇದ್ರಲ್ಲಮ್ಮ, ಹೇಳ್ಬೋದಾಗಿತ್ತಲ್ಲ ಅಂತ ಕೇಳ್ತಾರೆ ರಂಗನಾಥ್. ಆಗ ಮೀನಾ ಇದ್ಕೊಂಡು, ಮಾವ ಮನೆಯಲ್ಲಿ ಹೇಗೆ ಹೇಳಬೇಕು ಅಂತ ನನಗೆ ಗೊತ್ತಾಗಿಲ್ಲ ಮಾವ, ಮನೆಗಿರೋರಿಗೆ ಯಾರಿಗೂ ತೊಂದರೆ ಕೊಡ್ಕೂಡ್ದು ಅಂತ ಅಂದ್ಕೊಂಡೆ ಅಂತ ಹೇಳ್ತಾಳೆ ಮೀನಾ. ಆಗ ರವಿ ಇದ್ಕೊಂಡು, ಅಲ್ಲ ಅದಕ್ಕೆ ಮನೆಯಲ್ಲಿ ಯಾರಿಗಾದ್ರೂ ಒಬ್ಬರಿಗೆ ಹೇಳ್ಬೇಕಾಗಿತ್ತಲ್ಲ ಅಂತ ಹೇಳ್ತಾಳೆ. ಹೌದಲ್ಲ ಅಂತೇಳಿ ರಂಗನಾಥ್ ಕೂಡ ಅಂತಾರೆ. ಆಗ ಶ್ರುತಿ ಇದ್ಕೊಂಡು, ನನಗೆ ಹೇಳಿದ್ರಲ್ಲ ಅಂತ ಹೇಳ್ತಿರ್ತಾಳೆ. ಆಗ ರವಿ ಇದ್ಕೊಂಡು, ನಿನಗ ಅಂತ ಕೇಳ್ತಾನೆ. ಹೌದು, ನಾನೇ ವಿಶಾಲಾಕ್ಷಿ ವಾಯ್ಸ್ ಥರ ಮಾತಾಡಿದ್ದು ಅಂತ ಹೇಳ್ತಾಳೆ ಶ್ರುತಿ. ಆಗ ಸೂರ್ಯ ಎದ್ಕೊಂಡು, ಅಪ್ಪ ಇದು ಸಾಧನೆ ಅಲ್ವೇನಪ್ಪ ಅಂದಾಗ ರಂಗನಾಥ್ ಕೂಡ ಹೂನಪ್ಪ ಇದು ಸಾಧನೆನೇ ಅಂತ ಹೇಳ್ತಾನೆ. ಅದಕ್ಕೆ ಅದಕ್ಕೆ ನಾನು ಈ ಹಾರನ ತೊಗೊಂಬಂದಿದ್ದೀನಿ ಅಪ್ಪ ಅಂತ ಹೇಳ್ತಾನೆ ಸೂರ್ಯ. ಈ ಹಾರನ ಮೀನಾ ಕುತ್ತಿಗೆಗೆ ಹಾಕ್ತೀನಿ ಅಂತ ಹೇಳ್ತಾನೆ ಸೂರ್ಯ. ಆಗ ಮೀನಾ ಎದ್ಕೊಂಡು, ರೀ ಇದೆಲ್ಲ ಯಾಕ್ರಿ ಅಂತ ಹೇಳ್ತಾರೆ ಹೇಳ್ತಾಳೆ. ಆಗ ಸೂರ್ಯ ಎದ್ಕೊಂಡು, ನೋಡೇ ಈ ಕಾಲದಲ್ಲಿ ಹೊಗಳೋರು ಜ ಕಡಿಮೆ ಜನ, ಹುರ್ಕೊಳೋರೇ ಜಾಸ್ತಿ ಜನ, ಅಂಥವ್ರ ಮುಂದೆ ಮೆರಿಬೇಕು ಕಣೆ ನೀನು ಅಂತ ಹೇಳ್ತಾನೆ ಸೂರ್ಯ. ಆಗ ಹುಷಾರು ಕಣೆ ಕತ್ತು ನಿಧಾನಕ್ಕೆ ಹಾಕ್ಸ್ಕೊ ಅಂತ ಹೇಳಿ ಹೂನಾರನ ಕತ್ತಿಗೆ ಹಾಕ್ತಾನೆ ಸೂರ್ಯ. ಹೂನಾರ ತೂಕ ಇದೆ ಹುಷಾರು ಕಣೆ ಅಂತ ಹೇಳಿ ಹೂನಾರ ಹಾಕಿ, ಆಗ ಅಪ್ಪ ನಾನು ಸ್ವೀಟ್ ಕೂಡ ತಂದಿದ್ದೀನಿ ತಗೊಳ್ಳಿ ಅಂತ ಎಲ್ಲರಿಗೂ ಕೊಡ್ತಾ ಇರ್ತಾನೆ.
ಸಾಕು ಕಣಯ್ಯ, ಸ್ವೀಟ್ ಜಾಸ್ತಿ ಆಗ್ತೈತೆ ಅಂತ ಹೇಳ್ತಾನೆ ರಂಗನಾಥ್. ಇರಲಿ ಬಿಡಯ್ಯ, ಮಾತ್ರೆ ತಗೊತೀನಿ ಅಂತ ಹೇಳಿ ಸ್ವೀಟ್ ತಗೊಂಡು ತಿಂತಾ ನಗ್ನಗ್ತಾ ಇರ್ತಾರೆ ಮನೆಯವರೆಲ್ಲರೂ ಕೂಡ. ಆಗ ಸೂರ್ಯ ಶಾಂತಿ ಹತ್ರ ಹೋಗಿ ಸಕ್ಕರೆ ಸಕ್ಕರೆ ಸ್ವೀಟು ತಗೋ ಅಂತ ಹೇಳ್ತಾನೆ. ಆಗ ಶಾಂತಿ ಇದ್ಕೊಂಡು ನನಗೆ ಬೇಡ ಅಂತ ಹೇಳ್ತಾಳೆ. ಮೊನ್ನೆ ತಾನೇ ತರ್ಸ್ಕೊಂಡು ತಿಂದ್ರಲ್ಲ ನೀವು, ತಿನ್ನಲೇಬೇಕು ನೀವು, ತಿನ್ನಿ ಅಂತ ಹೇಳಿ ಶ್ರುತಿ ಬಾಯಿಗೆ ಸ್ವೀಟ್ನ ತುರುಕ್ತಾಳೆ. ತಿನ್ನಿ ತಿನ್ನಿ ಅಂತ ಹೇಳ್ತಿರ್ತಾಳೆ. ಆಗ ಶಾಂತಿ ಮನಸ್ಸಲ್ಲೇ ಇವಳಿಗೆ ಯಾವಾಗ ಯಾವಾಗ ಗಾಚಾರ ಬಿಡಿಸ್ತೀನೋ ಗೊತ್ತಿಲ್ಲ, ಸರಿಯಾಗಿ ಸಿಕ್ಕಾಕಂತೀಯ ನೋಡಿ ನವ್ಲಿ ಅಂತ ಹೇಳಿ ಮನಸ್ಸಲ್ಲೇ ಗೊಣಗ್ಲಾಡ್ಕೊತ ಬೈಕೊಂತ ಇರ್ತಾಳೆ. ಮನೋಜನ್ಗೂ ಮೀ ರೋಹಿಣಿಗ ಸ್ವೀಟ್ ಕೊಟ್ಟಾದ್ಮೇಲೆ ರೋಹಿಣಿ ಇದ್ಕೊಂಡು, ಅಲ್ಲ ಮೀನಾ ಅವರೇ, ಇಷ್ಟೆಲ್ಲ ಬುದ್ಧಿವಂತಿಕೆಯಿಂದ ಈ ಕೆಲಸ ಮಾಡ್ತೀರಾ, ಅಗ್ರಿಮೆಂಟ್ ನೋಡಿ ಸೈನ್ ಮಾಡಿಲ್ವಾ ನೀವು ಅಂತ ಕೇಳ್ತಾಳೆ ರೋಹಿಣಿ. ಆಗ ಸೂರ್ಯ ಇದ್ಕೊಂಡು, ಅಷ್ಟೆಲ್ಲ ಓದಿದ್ದೀರಾ ನೀವು, ನಿನ್ನ ಪಕ್ಕದಲ್ಲಿ ಐದು ಡಿಗ್ರಿ ಕೂಡ ಇದ್ದಾರೆ, ಅವರು ಇದ್ಕೊಂಡೇ ನೀವು ಮೂವತ್ತು ಲಕ್ಷ ಕಳ್ಕೊಂಡಿಲ್ವೇ ಅಂತ ಹೇಳ್ತಾನೆ ಸೂರ್ಯ. ನಾವೇನು ಮಾತಾಡಂಗೆ ಇಲ್ವಲ್ಲ ನಾವು ಅಂತ ಹೇಳ್ತಾಳೆ ರೋಹಿಣಿ ಇದ್ಕೊಂಡು. ಆಗ ಸೂರ್ಯ ಇದ್ಕೊಂಡು, ಮಾತಾಡ್ಬೋದು ನೀವು, ಯಾವಾಗ ಯಾರ ಹತ್ರ ಮಾತಾಡ್ತಾ ಇದ್ದೀನಿ ಅಂತ ತಿಳ್ಕೊಂಡು ಮಾತಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾನೆ ಸೂರ್ಯ. ಅಪ್ಪ, ಅರವತ್ತು ಸಾವಿರ ದುಡ್ಡಿದೆ, ಇದು ಕೇಶವಂಕರ್ ಮಗಳ ಮದುವೆಗೆ ದುಡ್ಡು ಕೊಡ್ತೀನಂತ ಹೇಳಿದ್ರಲ್ವಾ, ಈ ಅರ್ಧ ದುಡ್ಡು ಅರವತ್ತು ಸಾವಿರ ಇದೆ, ಕೊಟ್ಬಿಡಿಯಪ್ಪ ಅಂತ ಹೇಳಿ ಸೂರ್ಯ ಅವರ ಅಪ್ಪನ ಕೈಗೆ ದುಡ್ಡು ಕೊಡೋಕೆ ಹೋಗ್ತಾನೆ. ಆಗ ಶಾಂತಿ ಇದ್ಕೊಂಡು, ನಾಶನ ನಾಶನ ಹಿಡ್ದೋಗ್ತಿದೆ ಈ ಮನೆ, ಮನೇಲಿರೋ ಉಟ್ಟು ಬಟ್ಟೆ ಕೊಟ್ಟರು ಕೂಡ ದಾನ ಅನ್ಸ್ಕೊಳುತ್ತೆ, ಆದರೆ ಹುಟ್ಟಿರೋ ಬಟ್ಟೆನೇ ಕೊಟ್ಟರೆ ನಾಶನ ಆಗುತ್ತೀರಾ ನೀವು ಅಂತ ಹೇಳ್ತಿರ್ತಾಳೆ ಶಾಂತಿ. ನೋಡ್ರಪ್ಪ, ಇವಳು ಬುದ್ಧಿ ಕೆಟ್ಟಿದೆ ಇವಳಿಗೆ, ಏನೇನೋ ಮಾತಾಡ್ತಿರ್ತಾಳೆ, ಇವಳ ಮಾತಿಗೆಲ್ಲ ಯಾರೂ ತಲೆ ಕೆಡಿಸ್ಕೊಂಬೇಡ್ರಿ ಅಂತ ಹೇಳ್ತಾನೆ ರಂಗನಾಥ್. ಮೀನಾ, ಒಳ್ಳೆಯವ್ರಿಗೆ ಒಳ್ಳೇದೇ ಆಗುತ್ತೆ ಅನ್ನೋದಕ್ಕೆ ನೀನೇ ಅಮ್ಮ ಉದಾಹರಣೆ. ಹೋಗಮ್ಮ, ಅವನು ಈಗ ತಾನೇ ಟ್ರಿಪ್ ಮುಗಿಸ್ಕೊಂಬಂದಿದ್ದಾನೆ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲಿ ಅವನು, ಕರ್ಕೊಂಡೋಗಮ್ಮ ಅಂತ ಹೇಳಿ ಅಲ್ಲಿಂದ ಕಳಿಸ್ತಾನೆ ಮೀನಾ ಸೂರ್ಯನ ರಂಗನಾಥ್. ಆಗ ಶಾಂತಿಗೂ ಒಬ್ಬಳೇ ಕೂತ್ಕೊಂಡು, ನನ್ನ ಮಾತಿಗೂ ಬೆಲೆ ಇಲ್ಲ ಅನ್ಕೊಂಡೆ, ಆದರೆ ನನಗೂ ಕೂಡ ಬೆಲೆ ಇಲ್ಲ ಇಲ್ಲಿ, ನನ್ನ ಮಾತು ಯಾರೂ ಕೇಳಲ್ಲಲ್ಲ ಅಂತ ಹೇಳಿ ಒಬ್ಬಳೇ ಕೂತ್ಕೊಂಡು ಮಾತಾಡ್ತಾ ಇರ್ತಾಳೆ. ನನ್ನ ಮೂರನೇ ಅವಳ ಥರ ನೋಡ್ಬಿಟ್ರಲ್ಲ ಅಂತ ಹೇಳಿ ಮಾತಾಡ್ತಾ ಇರ್ತಾಳೆ. ಆಗ ಸೂರ್ಯ ಮನೆಯಲ್ಲಿ ಸೋಫಾ ಮೇಲೆ ಮಲ್ಕೊಂಡು ಒಬ್ಬನೇ ಮನೆ ಎಷ್ಟು ನೆಮ್ಮದಿಯಾಗಿದೆಯಪ್ಪ ಅಂತ ಹೇಳಿ ಮಾತಾಡ್ತಾ ಇರ್ತಾನೆ. ಅಲ್ಲಿಗೆ ಚೇತನ್ ಕೂಡ ಬರ್ತಾನೆ. ಸೂರ್ಯ ಅಂತಂದಾಗ, ಏ ಸು ಚೇತನ್ ಬಾರಪ್ಪ ಬಾ ಅಂತ ಹೇಳಿ ಚೇತನ್ನ ಕರೀತಾನೆ. ಅಕ್ ಮೀನಾ ಬಂದು, ಅಣ್ಣ ಚೆನ್ನಾಗಿದ್ದೀರಾ ಅಂತ ಕೇಳ್ತಾಳೆ. ಹ್ಞೂನಮ್ಮ ಚೆನ್ನಾಗಿದ್ದೀನಿ, ಅಪ್ಪ ಅಮ್ಮ ಎಲ್ಲಿ ಅಂತ ಕೇಳಿದಾಗ, ಅಪ್ಪ ಅಮ್ಮ ಕೇಶವ ಅಂಕಲ್ ಮಗಳದು ಮದುವೆ ಅಲ್ಲ, ಕಂಚಿಗೆ ಹೋಗಿ ಸೀರೆ ತಗೊಂಡ್ಬರೋಕ್ಕೆ ಹೋಗಿದ್ದಾರೆ, ಹಾಗೆ ಕಾಮಾಕ್ಷಿ ದೇವಸ್ಥಾನಕ್ಕೂ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿದ್ದಾರೆ ಅಂತ ಹೇಳ್ತಿರ್ತಾಳೆ ಮೀನಾ. ಅವರು ಕಾಮಾಕ್ಷಿ ದೇವಸ್ಥಾನಕ್ಕೆ ಹುಡ್ಕೊಂಡು ಹೋಗಿದ್ದಾರೆ, ನಾವು ತಿರುಪತಿ ತಿಮ್ಮಪ್ಪನ್ನೇ ಮನೆಗೆ ಕರ್ಕೊಂಬಂದಿದ್ದೀರಿ ಅಂತ ಹೇಳ್ತಿರ್ತಾರೆ. ಆಗ ಮೀನಾ ಇದ್ಕೊಂಡು ಹಂಗಂದ್ರೆ ಅಂದಾಗ, ಚೇತು ಎದ್ಕೊಂಡು, ನಾವು ತಿರುಪತಿಗೆ ಹೋಗಿದ್ರಿ, ಅಲ್ಲಿಂದ ಪ್ರಸಾದ ತಂದಿದ್ದೀರಮ್ಮ, ಆಮೇಲೆ ಮನೆಗಿರೋರಿಗೆಲ್ಲ ಕೊಟ್ಬಿಡು ಅಂತ ಹೇಳ್ತಾ ಇರ್ತಾನೆ ಚೇತು. ಆಗ ಮೀನಾ ಎದ್ಕೊಂಡು, ಅಣ್ಣ ಊಟ ಮಾಡಿ ಬನ್ನಿ ಕೂತ್ಕೊಳ್ಳಿ ಅಂತ ಕರೀತಾಳೆ. ಇಲ್ಲಮ್ಮ ನಮ್ಮದು ಊಟ ಆಯಿತು ಮಾಡ್ಕೊಂಬಂದೆ ಅಂತ ಹೇಳಿದ್ರು ಕೂಡ ಮೀನಾ ಬಲಂತ ಮಾಡಿ ಊಟ ತಿನ್ನೋದಕ್ಕೆ ಕುಳಿಸ್ತಾಳೆ. ಆಗ ಚೇತು ಸ್ವಲ್ಪ ಕೆಲಸ ಇದೆ ಅಂದಾಗ ಸೂರ್ಯ ಎತ್ಕೊಂಡು, ನನ್ಗೆ ಗೊತ್ತಿಲ್ಲ ನಿನ್ನ ಕೆಲಸ ಏನು ಅಂತ, ಶೆಡ್ಡಲ್ಲಿ ಕುತ್ಕೊಂಡು ಅಂದರ್ ಬಾರ್ ಆಡೋದು ತಾನೇ, ನೀ ನಿನಗೆ ಫಸ್ಟು ಲವ್ ಮಾಡೋ ವಯಸ್ಸಲ್ಲಿ ಕೆಲಸ ಮಾಡ್ಕೊಂಡಿದೀಯ, ನಿನಗೆ ಫಸ್ಟು ಒಂದು ಮದುವೆ ಮಾಡಬೇಕು ಕಣೋ ಅಂತ ಹೇಳ್ತಿರ್ತಾನೆ ಸೂರ್ಯ.